ಯಾಕಂದ್ರೆ ಪರಮಾತ್ಮ ಸಂಗೀತ ಪ್ರಿಯ ಅವ. ರಾವಣ ಸಂಗೀತನ ಮಾಡೋ ಮುಂದೆ ಪರಮಾತ್ಮ ಏನು ಮಾಡ್ಯಾನಂದ್ರೆ ನೃತ್ಯವನ್ನು ಮಾಡ್ಯಾನ. ಅದಕ್ಕೆ ಹಾಡಿನ ಪ್ರಿಯ ಅವ, ಸಂಗೀತದ ಪ್ರಿಯ ಪರಮಾತ್ಮ. ಅದರ ಸಲುವಾಗಿ ನೀವು ಆ ಹಾಡುಗಳನ್ನು ಸದಾಕಾಲ ಅಡ್ಡಾಡು ಮುಂದೆ, ಕೆಲಸ ಮಾಡು ಮುಂದೆ, ಹೊಲದಾಗ ಯಾವಾಗಲೂ ನೀವು ಹಾಡವನ್ನು ಕಲಿತ ಆನಂದ ಭರಿತರಾಗ್ರಿ. ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಆ ಸದ್ಗುರುನಾಥನನ್ನು ನೀವು ಪಡೆಯೋಕೆ ಅನುಕೂಲ ಆಕ್ಕೈತೆ ನಿಮಗೆ. ಯಾಕಂದ್ರೆ ಪರಮಾತ್ಮನ ಕೃಪಾ ಆಯ್ತಪ್ಪ ಅಂತಂದ್ರೆ ಸದ್ಗುರುನಾಥ ತಾನೇ ಬರ್ತಾನ. ಹ್ಞೂ ಹುಟ್ಟು ಸಾವುಗಳೆಂಬ ಕಟ್ಟಿನೊಳು ನಾನಿರಲು ನೆಟ್ಟನೆ ಗುರುತಾ ಬಂದು ಗಟ್ಟಾಗಿ ಮಹಾವಾಕ್ಯದಿಂ ನಿಜವನ್ನರುಹುತ ಕಟ್ಟಿ ಕಳೆದ ಬಗ್ಗೆ ಹೋಲುವರೆ. ಕೀಡಿ ಸಿಡಿಮಿಡಿ ಸಿಡಿಮಿಡಿ ಮಾಡ್ತಿರ್ತೈತಿ ಬಿಸಿಲಾಗ. ಆವಾಗ ಹಂಗೆ ಕೀಡಿ ಸಿಡಿಮಿಡಿ ಮಾಡಿದಂಗೆ ನಾವು ಮಾಡ್ತೀವಿ. ಸದ್ಗುರುನಾಥ ಎಲ್ಲಿದಾನ ಅಂಥೇಳಿ ನಮ್ಗೆ ತಿಳಿದಿಲ್ಲ, ಯಾರ ಕಡೆ ಉಪದೇಶ ತಗೋಬೇಕು, ಏನು ಮಾಡಬೇಕು ಅನ್ನತಕ್ಕಂಥದ್ದು. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪರಮಾತ್ಮನ ಅವತಾರವನ್ನು ಗೈದು ಬರ್ತಾನ. ಹೆಂಗತ್ತಿ ಕೇಳಿದರೆ, ಶಂಕರನೇ ಅವತರಿಸಿ ಧರಣಿಗೆ ಶಂಕರಾಚಾರ್ಯರಾಗಿ ಬಂದರು. ಪಂಕವನ್ನು ತೊಳೆದೆಲ್ಲ ಬಿಂಕವನ್ನು ಬಿಡಿಸಿ ಕಿಂಕರ ಪಾವನ ಮಾಡುತ್ತಾ ಶಂಕೆ ಇಲ್ಲದ ಪದದೊಳಿಟ್ಟರು. ಕಲಿಯುಗದಲ್ಲಿ ಗುರುವಾಗಿ ಬಂದರು. ಆದಿಶಂಕರಾಚಾರ್ಯರು ಪರಮಾತ್ಮನ ಅವತಾರ. ನಾವು ಮನುಷ್ಯರೆಲ್ಲ ಸಿಡಿಮಿಡಿ ಸಿಡಿಮಿಡಿ ಹಾಕಿದ್ವು, ಮೋಕ್ಷಕ್ಕೆ ಇಲ್ಲ, ಬರೇ ಹುಟ್ಟು ಸಾವುಗಳಿಗೆ ಬಲಿಯಾಗಿದ್ವು ನಾವು. ಅದಕ್ಕಾಗಿ ನೆಟ್ಟನೆ ಗುರುತಾ ಬಂದ ಈ ತತ್ವಜ್ಞಾನೋಪದೇಶವನ್ನು ಈ ಜಗತ್ತಿಗೆ ಬೀರ್ಯಾನಂದ ಬಳಿಕ ಆ ಈ ಪರಮಾತ್ಮನ ನಾಮಸ್ಮರಣೆ ಮಾಡಿದ್ರೆ ಜ್ಞಾನಕ್ಕೆ ಸಾಧನ ಆಕ್ಕತಿ. ಆ ಸದ್ಗುರುನಾಥ ನಮ್ಗೆ ದೊರೀತಾನ, ಅವಾಗ ನಮಗೆ ಮೋಕ್ಷ ಆಕ್ಕತಿ. ಅದರ ಸಲುವಾಗಿ ನೀವು ಹಾಡುಗಳನ್ನು ಕಲ್ಕೊಂಡು ಸದಾವಕಾಲ ಆ ಮನುಷ್ಯಗೆ ಒಂದು ಕೆಲಸ ಹಚ್ಚಿಬಿಡೋದು. ಶಿವನಾಮ ಸ್ಮರಣೆಯ ಮಾಡ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ ಅಂತ ಹೇಳುದು. ಮನುಷ್ಯಗೆ ಏನು ಹೇಳ್ಬೇಕಂದ್ರೆ ಇದನ್ನು ತಿಳ್ಕೊ ಅಂತ ಹೇಳುದು ಅದಕ್ಕೆ. ಯಾಕಂದ್ರೆ ಮನಸ್ಸು ನಿಂದ್ರಂಗಿಲ್ಲ. ಮನಸ್ಸು ನಿಂದಿರ್ತೈತೇನಂದ್ರೆ ನಿಂದ್ರುವುದಿಲ್ಲ ಅದ.
ಯಾಕೆ ಅದರ ವಾಯು ಸತ್ವಗುಣದಿಂದ ಹುಟ್ಟೈತೆ ಅಂದ್ಗಳೇ ಅದು ಹರಿದಾಡೋದು ಅದ. ಅದರ ಸಲುವಾಗಿ ಪರಮಾತ್ಮನ ನಾಮಸ್ಮರಣೆ ಮಾಡಕ್ಕೆ ಹಚ್ಚೋದು, ಅದಕ್ಕೆ ಕೆಲಸ ಹಚ್ಚೋದು. ಈಗ ಹೆಂಗೆ ನಾವು ಕೈಗೆ ಕೆಲಸ ಹಚ್ತೀವಿ, ಅಡುಗೆ ಮಾಡ್ತೀವಿ, ಹೊಲಕ್ಕೆ ಹೋಗ್ತೀವಿ, ಹೊಲ್ದಾಗ ಕಸ ತೆಗಿತೀವಿ, ಎಲ್ಲ ಮಾಡ್ತೀವಿ. ಅದಕ್ಕೆ ಮನುಷ್ಯಗೊಂದು ಕೆಲಸ ಹಚ್ಚಿಬಿಡೋದು. ನೀ ಮಾಡೋದನ್ನ ಕೆಲಸ ನಾವು ಇದನ್ನು ಮಾಡ್ತೀವಿ, ನೀ ಅದನ್ನು ಮಾಡತ್ತೆ ಹೇಳೋದು. ಆ ಮನಸ್ಸನ್ನು ಹರಿ ಬಿಡಬಾರ್ದು. ಅದಕ್ಕಾಗಿ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಎಲ್ಲರೂ ಕೃತಾರ್ಥರಾಗೋಣ, ಎಲ್ಲರೂ ಮೋಕ್ಷ ಹೊಂದೋಣ ಅಂಥೇಳಿ ಹಾಡನ್ನು ಹಾಡ್ತನು. ಬಂಧುಗಳೇ, ನೀವು ಕಲ್ಕೊಳ್ರಿ. ನಿಮಗೆ ಇಷ್ಟವಾದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟವಾಗಲಿಕ್ಕೆ ಇಲ್ಲ, ಯಾಕೆ ಒಬ್ಬಳೇ ಮನೆಯೊಳಗಿರ್ತನ, ನನಗೂ ಇದಕ್ಕತೆ. ಅದರ ಸಲುವಾಗಿ ಹಾಡಬೇಕನ್ನೋ ಇಚ್ಛೆ ಆಗ್ಯದ, ಹಾಡ್ತನು ಕೇಳ್ರಿ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ, ನೀ ವಿವರಿಸಿ ಜ್ಞಾನವ ತಿಳಿ ಮನವೇ. ಅವಗುಣ ಅಳಿಯೋ ಆತ್ಮನ ತಿಳಿಯೋ, ಭವಸಾಗರ ದಾಟೆಲೋ ಎಲೋ ಮನವೇ, ನೀ ಭವಸಾಗರ ದಾಟೆಲೋ ಎಲೋ ಮನವೇ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ, ನೀ ವಿವರಿಸಿ ಜ್ಞಾನವ ತಿಳಿ ಮನವೇ. ಸುಳ್ಳಿನ ಸಂಸಾರ ಎಲೋ ಮನವೇ, ಸುಳ್ಳಿನ ಸಂಸಾರ ಎಲೋ ಮನವೇ, ನಿನಗೆ ಎಳ್ಳಷ್ಟು ಸುಖವಿಲ್ಲೆಲೋ ಮನವೇ, ನಿನಗೆ ಎಳ್ಳಷ್ಟು ಸುಖವಿಲ್ಲೆಲೋ ಮನವೇ. ಮಳ್ಳುತನವ ಬಿಡು ಮಾಯಾದ ಮನವೇ, ಮಳ್ಳುತನವ ಬಿಡು ಮಾಯಾದ ಮನವೇ, ಬೆಳ್ಳಿನೊಳಗ ಪಕ್ಷಿ ತಿಳಿ ಮನವೇ, ನೀ ಮುಳ್ಳಿನೊಳಗ ಪಕ್ಷಿ ತಿಳಿ ಮನವೇ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ, ನೀ ವಿವರಿಸಿ ಜ್ಞಾನವ ತಿಳಿ ಮನವೇ. ಹೆಂಡರು ಮಕ್ಕಳು ಎಲೋ ಮನವೇ, ಹೆಂಡರು ಮಕ್ಕಳು ಎಲೋ ಮನವೇ, ನಿನ್ನ ಹಿಂಡಿ ಹಿಚಕಾಕುವರು ಕೇಳ ಮನವೇ, ಹಿಂಡಿ ಹಿಚಿಕಾಕುವರು ಕೇಳ ಮನವೇ. ಕಂಡಂತೆ ಕುಣಿಶಾಡಿ ಬಂಡ ಮಾಡುವರು, ಕಂಡಂತೆ ಕುಣಿಶಾಡಿ ಬಂಡ ಮಾಡುವರು, ಖಂಡಿತ ಮಾತಿದು ತಿಳಿ ಮನವೇ, ನೀ ಖಂಡಿತ ಮಾತಿದು ತಿಳಿ ಮನವೇ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ, ನೀ ವಿವರಿಸಿ ಜ್ಞಾನವ ತಿಳಿ ಮನವೇ. ಇಚ್ಛೆ ಬಂದಂತೆ ಎಲೋ ಮನವೇ, ಇಚ್ಛೆ ಬಂದಂತೆ ಎಲೋ ಮನವೇ, ಹುಚ್ಚದ್ದ ಕುಣಿ ಬ್ಯಾಡೆಲೋ ಮನವೇ, ನೀ ಹುಚ್ಚದ್ದ ಕುಣಿ ಬ್ಯಾಡೆಲೋ ಮನವೇ. ಎಚ್ಚರವಿಟ್ಟು ಯಾರೆಂಬುದನ್ನು, ಎಚ್ಚರವಿಟ್ಟು ಯಾರೆಂಬುದನ್ನು ನಿಶ್ಚಯ ಮಾಡಿಕೋ ಎಲೋ ಮನವೇ, ನೀ ನಿಶ್ಚಯ ಮಾಡಿಕೋ ಎಲೋ ಮನವೇ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ, ನೀ ವಿವರಿಸಿ ಜ್ಞಾನವ ತಿಳಿ ಮನವೇ. ಯಾರಿಗೆ ಯಾರಿಲ್ಲಲೋ ಮನವೇ, ಯಾರಿಗೆ ಯಾರಿಲ್ಲಲೋ ಮನವೇ, ನಾ ಸಾರಿ ಹೇಳುವೆ ಸತ್ಯ ತಿಳಿ ಮನವೇ, ಸಾರಿ ಹೇಳುವೆ ಸತ್ಯ ತಿಳಿ ಮನವೇ. ಮೂರು ದಿನದ ಸಂತಿ ಶರೀರದ ಭ್ರಾಂತಿ, ಘೋರ ನರಕಕ್ಕೆ ಬೀಳಬೇಡಲೋ ಮನವೇ, ಘೋರ ನರಕಕ್ಕೆ ಬೀಳಬೇಡಲೋ ಮನವೇ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ ಮನವೇ, ನೀ ವಿವರಿಸಿ ಜ್ಞಾನವ ತಿಳಿ ಮನವೇ. ಎಂತು ತಿಳಿದು ನೀ ನಡಿ ಮನವೇ, ಎಂತು ತಿಳಿದು ನೀ ನಡಿ ಮನವೇ, ಸಂತೋಷ ಸುಖದೋಳಿರು ಮನವೇ, ಸಂತೋಷ ಸುಖದೋಳಿರು ಮನವೇ. ಶಾಂತ ಶ್ರೀ ಗುರು ಹರ ಧ್ಯಾನದೊಳಿರುವ ಮಾಂತೇಶನೊಡಗೂಡಲೋ ಮನವೇ, ನೀ ಮಾಂತೇಶನೊಡಗೂಡಲೋ ಮನವೇ. ಶಿವನಾಮ ಸ್ಮರಣೆಯ ಮಾಡ ಮನವೇ, ಶಿವನಾಮ ಸ್ಮರಣೆಯ ಕೇಳ ಮನವೇ, ವಿವರಿಸಿ ಜ್ಞಾನವ ತಿಳಿ.